ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ನಿಮ್ಮ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಅಧ್ಯಾಯದ ಮೇಲೆ ಈ ಪ್ರಶ್ನೆ ಹಿಂದಿನ ವಿಡಿಯೋ ಸರಣಿಯಲ್ಲಿ ಮಾಡಿದ್ದೀನಿ, ರಿಪಿಟೇಷನ್ ಆಗಿದೆ, ಅಲ್ಲಿ ನೋಡ್ಕೋಬೇಕು. ಹಾಗೆಯೇ ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ರಿ. ಏನಪ್ಪ ಅಂತಂದ್ರೆ ವೃತ್ತದ ವ್ಯಾಸ 14 ಸೆಂಟಿಮೀಟರ್ ಇದೆ ಅಂದ್ರೆ ತ್ರಿಜ್ಯ ಎಷ್ಟಾಗಬೇಕು? 14ರ ಅರ್ಧ ಇರಬೇಕಲ್ಲ. 14 ಭಾಗಲೇ 2 ಅಂದರೆ ಎಷ್ಟು? 7 ಸೆಂಟಿಮೀಟರ್ ಆಯಿತು. ಅದರ ಪರಿಧಿ ಎಷ್ಟಿರಬೇಕು? ವೃತ್ತದ ಪರಿಧಿ ಈಕ್ವಲ್ ಟು ಎಷ್ಟಿರಬೇಕು ಅಂತಂದ್ರೆ 2 pi r ಅಂತಕ್ಕಂಥದ್ದು ನಮಗೆ ಸೂತ್ರ. ಯಾವುದೇ ವೃತ್ತದ ಪರಿಧಿಗೆ ಸೂತ್ರ 2 pi r. 2 ಹಾಗೆ ಇರಲಿ, ಇಂಟು 22 7 ಅಂಶ ಇಂಟು ತ್ರಿಜ್ಯದ ಬೆಲೆ ಎಷ್ಟಪ್ಪ ಅಂತಂದ್ರೆ ವ್ಯಾಸ 14 ಐತಿ, ತ್ರಿಜ್ಯ 7 ಲೆಕ್ಕಾಚಾರ ಮಾಡ್ಕೊಂಡಿದ್ರಿ, ಕ್ಯಾನ್ಸಲ್ ಮಾಡ್ಕೋರಿ, 44 ಸೆಂಟಿಮೀಟರ್ ಬರ್ತದೆ. ಇದು ಆಪ್ಷನ್ ಬಿನಲ್ಲಿ ಐತೆ ನೋಡ್ರಿ. ಆಪ್ಷನ್ ಬಿನಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಇದೆ. ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಇದು ಕೂಡ ಪ್ರಶ್ನೆ ರಿಪೀಟ್ ಆಗಿದೆ ಈ ಹಿಂದಿನ ವಿಡಿಯೋ ಸರಣಿಯಲ್ಲಿ. ಪ್ರಶ್ನೆ ಸಂಖ್ಯೆ ನಂಗೆ ನೆನಪಿಲ್ಲ, ಅದು ನೋಡಿಕೊಂಡು ಮಾಡಿಕೊಡ್ರಿ. ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ರಿ. ಏನಿದೆ ನೋಡ್ರಿ ಪ್ರಶ್ನೆ. ಚಿತ್ರದಲ್ಲಿ OAYB ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, OAYB ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ 462 ಇದೆ. AOB 120 degree ಇದೆ. ಹಾಗಾದರೆ AYB ಕಂಸದ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದೆ. ನಿಮ್ಗೆ OAYB ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ OAYB, okay, OAYB ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಇದನ್ನು ಕೊಟ್ಟಿದ್ದಾರೆ. ಇದನ್ನು ಉಪಯೋಗ ಮಾಡೋಣ. 462 ಚದರ ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಇದನ್ನು ಉಪಯೋಗ ಮಾಡಿ ನೀವೇನು ಕಂಡುಹಿಡಿಬೇಕು ಅಂತಂದ್ರೆ ತ್ರಿಜ್ಯವನ್ನು ಕಂಡುಹಿಡಿಬೇಕು. ತ್ರಿಜ್ಯ ಸಿಕ್ತಂದ್ರೆ AYB ಕಂಸದ ಉದ್ದ ನಮಗೆ ಸಿಗ್ತದೆ. ಈ OAYB ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಸೂತ್ರ ಏನು? Theta upon 360 into pi r square. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta upon 360 into pi r square equal to ಎಷ್ಟು? 462. ಥೀಟಾದ ಬೆಲೆ ನಮಗೆ 120 AOB ಕೊಟ್ಟಿದ್ದಾರೆ. 120 divided by 360 into 22 by 7 into r square equal to ಎಷ್ಟು ಬಂತು? 462 ಬಂತು. 0 0 ಹೊಡೆದು ಹಾಕ್ರಿ ಇಲ್ಲಿ. 12 ಒಂದ್ಲೆ 12 ಮೂರ್ಲೆ. ಆಮೇಲೆ ಈಗ ಇದನ್ನೆಲ್ಲ ಆ ಕಡೆ ಕಳಿಸ್ಬಿಡ್ರಿ. R square is equal to 462 into 3 into 7, 3 into 7 ಇದ್ಮೇಲೆ ಹೋಗ್ತದೆ. ಆಮೇಲೆ 22 ಏನಾಗುತ್ತೆ? ಕೆಳಗೆ ಬರ್ತದೆ. 22 ಅಂಶ ಇದ್ದಾಗ ಇದ್ದದ್ದು ಅದು 7 22 ಅಂಶ ಆಕತ್ತಲ್ಲ, ಹಿಂಗಾಗಿ ಛೇದದೊಳಗೆ ಗುಣಾಕಾರ ಆಗ್ತದೆ, ಛೇದದೊಳಗೆ ಬರ್ತದೆ ಪದ ಅದು. ಇಲ್ಲಿ 22 ಬರ್ರಿ.
22 21 ಅಂಶ ಇದ್ದದ್ದು 21 22 ಅಂಶ ಆಯಿತು. ಸರಿ, ಈಗ ಆರ್ ಬೆಲೆಯನ್ನು ಕಂಡುಹಿಡಿತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಇದು ಬಹುಶಃ 11ಲೆ ಕಡ್ತಾ ಹೋಗ್ತೈತೆ ನೋಡಿ. 11 2ಲೆ 22, 11 4ಲೆ 44, 11 4ಲೆ 44, ಹೌದಾ? 11 4ಲೆ 44, ಮುಂದೆ ಎಷ್ಟು ಉಳಿತು? 2 ಉಳಿತು, 22 ಆತು. 11 2ಲೆ 22. ನೋಡ್ರಿ, 11 ನಾನು 11ಲೆ ಕಡ್ತಾ ಹೊಡೈತೇನೆ. 11 2ಲೆ 22, 11 2ಲೆ ಇಲ್ಲ 22ಲೇನೂ ಹೊಡಿಬೋದು ಡೈರೆಕ್ಟ್. ಇರಲಿ, 11ಲೆ ಹೊಡ್ಯಾತೆ ಹೊಡಿನು. 11 2ಲೆ 22, 11 4ಲೆ 44, 2 ಉಳಿತು 22 ಆತು. 11 2ಲೆ 22, ಮತ್ತೆ 2ಲೆ ಹೊಡ್ರಿ, 2 1ಲೆ 2 2ಲೆ 2 1ಲೆ ಅಂದರೆ 21 ಬಂತು. ಆರ್ ಸ್ಕ್ವೇರ್ is equal ಎಷ್ಟು ಬಂತು ನೋಡ್ರಿ, 21 ಗುಂಡ್ಲೆ ಈಗಾಗಲೇ ಒಂದು 21 ಐತೆ, ಅಲ್ಲಿ 7 3ಲೆ 21, 21 21 ಸಮ ಅಪವರ್ತನ ಗುಣಗಳ ಗುಣಲಬ್ಧ ಅಂದ್ರೆ ಆರ್ ಈಕ್ವಲ್ ಟು ವರ್ಗಮೂಲ 21 ಇಂಟು 21 ಅಂದ್ರೆ ಆರ್ ಈಕ್ವಲ್ ಟು ಎಷ್ಟಾಯ್ತು ನಿಮ್ಗೆ? 21 ಸೆಂಟಿಮೀಟರ್. ತ್ರಿಜ್ಯ ಸಿಕ್. AYB ಕಂಸದ ಉದ್ದವನ್ನು ಕಂಡುಹಿಡಿಯೋಣ. ಇನ್ನು AYB ಕಂಸದ ಉದ್ದ ಈಕ್ವಲ್ ಟು AYB ಕಂಸದ ಉದ್ದ. ಯಾವುದೇ ಒಂದು ವೃತ್ತದಲ್ಲಿ ನಿಮಗೆ ತ್ರಿಜ್ಯಾಂತರ ಕಂಸ, ಅದು AYB ಅಂದರೆ ಇಲ್ಲಿ ನಮಗೆ ತ್ರಿಜ್ಯಾಂತರ ಕಂಸ, ಅದರ ಉದ್ದ ಸೂತ್ರ ಏನಪ್ಪ ಅಂತಂದ್ರೆ theta upon 360 into 2 pi r ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆ. ಥೀಟಾದ ಬೆಲೆ ಸೇಮ್ ಆಗ್ತದೆ, 120 degree divided by 360 into 2 into 22 divided by 7 into r. ಆರ್ನ ಬೆಲೆ ಎಷ್ಟಿದೆ ಈಗ ತಾನೇ ಕಂಡುಹಿಡ್ಕೊಂಡ್ರೆ 21 ಸೆಂಟಿಮೀಟರ್, 21 ಇಲ್ಲಿ ತೊಂಬರಿ. ಈಗ ನೋಡಿರಿ, 0 0 ಹೋತು, 12 ಒಂದ್ಲೆ 12 ಮೂರ್ಲೆ, 3 ಒಂದ್ಲೆ 3 ಏಳಲೆ, ಆಮೇಲೆ ಈ 7 7 ಹೊಡೆದು ಹಾಕ್ರಿ, 22 ಎರಡ್ಲೆ ಎಷ್ಟು ಬಂತು? 44 ಸೆಂಟಿಮೀಟರ್ ಬಂತು. ಏನು ಈಕ್ವಲ್ ಟು AYB ಕಂಸದ ಉದ್ದ ಎಷ್ಟಾಯ್ತು? 44 ಸೆಂಟಿಮೀಟರ್ ಅಂತಕ್ಕಂಥದ್ದು ನಾವು ನೋಡ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು ಅದರ ಕಂಸದ ಉದ್ದಕ್ಕೆ ಸಾಂಖ್ಯಿಕವಾಗಿ ಸಮನಾಗಿದೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಯಾವುದಕ್ಕೆ ಸಮನಾಗಿದೆ? ಅದರ ಕಂಸದ ಉದ್ದಕ್ಕೆ ಸಾಂಖ್ಯಿಕವಾಗಿ ಸಮನಾಗಿದೆ. ಕಂಸದ ಉದ್ದ ಅದಕ್ಕೆ ಸಾಂಖ್ಯಿಕವಾಗಿ ಸಮನಾಗಿದೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಏನಪ್ಪಾ ಅಂತಂದ್ರೆ theta upon 360 into pi r square. ಆಮೇಲೆ ಕಂಸದ ಉದ್ದಕ್ಕೆ ಸೂತ್ರ ಏನು? Theta upon 360 into 2 pi r ಅನ್ನೋದು ನಿಮಗೆ ಗೊತ್ತು.
ಇದನ್ನು ಉಪಯೋಗ ಮಾಡಿ ಇಲ್ಲಿ ನಮಗೆ ಆರ್ ಬೆಲೆಯನ್ನು ಕಂಡು ಹಿಡ್ಕೊಳಕ್ಕೆ ಸಾಧ್ಯ ಆಗ್ತದೆ ನೋಡ್ರಿ. Theta upon 360, theta upon 360 ಪೂರ ಹೊಡೆದಾಕ್ರಿ, ಪೈ ಮತ್ತು ಪೈ ಹೊಡೆದಾಕ್ರಿ. R square is equal to 2 R, R square is equal to 2 R ಅಂದ್ರೆ ಆರು ಕ್ಯಾನ್ಸಲ್ ಆಕತಿ. ಆರ್ ಈಕ್ವಲ್ ಟು ಎಷ್ಟು ಆಯ್ತು? ಎರಡು ಉಳಿತು. ಆರ ಈ ಸ್ಕ್ವೇರ ಒಂದು ಆರ್ ಕ್ಯಾನ್ಸಲ್ ಆಕತಿ ಈ ಕಡೆದ. ಆರ್ ಈಕ್ವಲ್ ಟು ಎಷ್ಟು ಬಂತು? ಎರಡು ಬಂತು. ಅಂದ್ರೆ 2 ಸೆಂಟಿಮೀಟರ್ ನಮಗೇನಾಯ್ತು? ತ್ರಿಜ್ಯ ಆಯಿತು. ಕಂಸದ ಉದ್ದ ಎಷ್ಟು? 44 ಬಾಗಲೆ 21. ಕಂಸದ ಉದ್ದ 44 21 ಅಂಶ ಕೊಟ್ಟಿದ್ನ. ಹಾಂ, ಹಿಂಗೂ ಮಾಡ್ಬೋದು ಅಥವಾ ಹಂಗೆ ಹಾಕಿ ನೋಡ್ರಿ. ಕಂಸದ ಉದ್ದ ಈಗ ನೋಡ್ರಿ, ತೀಟಾ ಅಪಾನ್ ಅಥವಾ theta upon 360 into pi r square ಇದು ಹಿಂಗೆ ಇರಲಿ. ಏನದು? ಕಂಸದ ಉದ್ದ 44 21 ಅಂಶ ಆದರೆ ವೃತ್ತದ ತ್ರಿಜ್ಯವನ್ನು ಹಾಗೂ ಕಂಸದಿಂದ ಕೇಂದ್ರದಲ್ಲಿ ಉಂಟಾದ ಕೋನವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. Theta upon 360 into pi r square is equal to ಎಷ್ಟು? ಕಂಸದ ಉದ್ದ 44 upon 21, 44 upon 21 ಅಂದರೆ ಏನಾಗತ್ತ ನಮಗಿಲ್ಲಿ ಆ ತೀಟಾ ಗೊತ್ತಿರಂಗಿಲ್ಲ. ಇದ ಕರೆಕ್ಟ್ ಮೆಥಡ್ ಐತು, ನಾ ಆರ್ ಕಂಡುಹಿಡಿಯೋದು ಕರೆಕ್ಟ್ ಐತಿ. ಈಗ ಏನು ಮಾಡೋಣ ಅಂದ್ರೆ ಇದನ್ನ ವಿಚಾರ ಬೇಡೋಣ, ಈಗ ಇದನ್ನು ಬಿಡ್ರಿ. ಏನು ಕೇಳಿದಾರೆ ನೋಡ್ರಿ, ಇದು ಕರೆಕ್ಟ್ ಐತಿ ತೊಗೊಂಡದ್ದ. ಆದ್ರೆ ನೋಡ್ರಿ ಇಲ್ಲಿ ಕಂಸದ ಉದ್ದ 44 ಬಾಗ್ಲೆ 21 ಸೆಂಟಿಮೀಟರ್ ಆದರೆ ತ್ರಿಜ್ಯವನ್ನು ಮತ್ತು ಕಂಸದಿಂದ ಕೇಂದ್ರದಲ್ಲಿ ಉಂಟಾದ ಕೋನವನ್ನು ಅಳತೆಯನ್ನು ಕಂಡುಹಿಡಿಯಿರಿ. ಕಂಸದ ಉದ್ದ ಬರೀರಿ. ಕಂಸದ ಉದ್ದ ಈಕ್ವಲ್ ಟು ಎಷ್ಟು ಕೊಟ್ಟಿದಾರಪ್ಪ ಅಂತಂದ್ರೆ 22 44 21 ಅಂಶ, 44 ಬಾಗ್ಲೆ 21 ಕೊಟ್ಟಿದ್ದಾರೆ. ಆದರೆ ಕಂಸದ ಉದ್ದಕ್ಕೆ ಸೂತ್ರ ಏನೈತಿ? Theta upon 360 into 2 pi r ಅದ. ಇದನ್ನು ಉಪಯೋಗ ಮಾಡಿ ನಿಮಗಿಲ್ಲಿ ಆರ್ ಬೆಲೆ ಹಾಕಿ ಪೈ ಬೆಲೆ ಹಾಕಿದ್ರೆ ತೀಟಾ ಸಿಗ್ತದೆ. ತೀಟಾ ನಮ್ಗೆ ಗೊತ್ತಿಲ್ಲಲ್ಲ. Theta upon 360 into 2 into pi ಅಂದರೆ 22 7 ಅಂಶ ಇಂಟು ಆರ್ ಈಕ್ವಲ್ ಟು ಎಷ್ಟು ಅಂದ್ರೆ 44 ಬಾಗ್ಲೆ 21. ನಮ್ಗೆ ತೀಟಾಕ್ ಬಿಡಿಸ್ಕೋಬೇಕಾಗಿತ್ತು. ಇಲ್ಲೇನೇ ಕಡ್ತಾ ಹೊಡ್ಕೋತ ಕೊಡಂಗಿಲ್ಲ, ನೇರವಾಗಿ ತೀಟಾಕ್ ಬಿಡಿಸ್ಬಿಡು. ಓರೆ ಗುಣಾಕಾರ ಮಾಡ್ತೀನಿ, ಒಮ್ಮೆ ಕ್ಯಾನ್ಸಲ್ ಮಾಡ್ತೀನಿ. ಇಲ್ಲ ಸ್ವಲ್ಪ ಸುಲಭೀಕರಣ ಮಾಡ್ಬೋದು. ಎರಡು ಒಂದ್ಲೆ ಎರಡು, ಒಂದ್ಲೆ ಎರಡು 180ಲೆ, ಎರಡು 18ಲೆ 36 0 ಆಯಿತು. ಆಮೇಲೆ ಎರಡರಿಂದ ಎರಡು 90ಲೆ, ಆಮೇಲೆ ಎರಡು 11ಲೆ. ಇಷ್ಟು ಸುಲಭೀಕರಣ ಮಾಡ್ಬೋದು, ಇದಕ್ಕಿಂತ ಹೆಚ್ಚಿಗೆ ಏನು ಬೇಡ. ಈಗ ನೋಡ್ರಿ, ಥೀಟಾ ಆಮೇಲೆ ಆರ್ ಬೆಲೆ ಒಂದು ಹಾಕ್ಬೇಕಾಗಿತ್ತು ನಾವು. ಆರ್ ಬೆಲೆ ಎಷ್ಟೈತಿ? ಎರಡು ಐತಿ, ಇಲ್ಲಿ ಹಾಕೇ ಬಿಡ್ರಿ. 11 ಎರಡಲೆ 22 ಆತದ. ಈಗ ಥೀಟಾ ಇಂಟು 11 ಎರಡಲೆ 22, 22 ಬಾಗಲೆ ಎಷ್ಟಿದು? 90 ಇಂಟು 7, 90 ಇಂಟು 7 ಇದೆ ಇದು. 90 ಇಂಟು 7, 90 ಉಳ್ದೈತಿ, ಇಲ್ಲಿ 7 ಉಳ್ದೈತಿ, ಈಕ್ವಲ್ ಟು 44 21 ಅಂಶ. ಇನ್ನೇನು ಮಾಡೋಣ, ಈ ತೀಟಾ ಉಳಿಸ್ಕೋಬೇಕಾಗಿತ್ತು ನಂಗೆ. ಇಲ್ಲಿ ತೀಟಾ ಇಲ್ಲೇ ಬಿಡ್ತೀನಿ. ತೀಟಾ ಈಕ್ವಲ್ ಟು ಏನು ಬರ್ಲಿಕ್ಕೆ ಸಾಧ್ಯ ಆಕೈತೆ ನೋಡ್ರಿ, 44/21 ಇರಲಿದೆ, ಇಂಟು 90 ಇಂಟು 7 ಮ್ಯಾಲೆ ಹೋಕತಿ, ಮ್ಯಾಲೆ ಹಾಕ್ರಿ 90 ಇಂಟು 7 ಡಿವೈಡೆಡ್ ಬೈ 22 ಐತ್ಲೆ ಇಲ್ಲಿ ಇಡ್ರಿ, ಹೌದಾ? 22 ಕೆಳಗೆ ಬಂತು. ಈಗ ಕಟ್ತಾ ಹೊಡೀರಿ. ಈಗ 7 ಒಂದ್ಲೆ 7 ಮೂರ್ಲೆ 21, 22 ಒಂದ್ಲೆ 22, ಎರಡ್ಲೆ 44, ಮತ್ತೆ ಇಲ್ಲಿ ಕಟ್ತಾ ಹೋಗ್ತೊಂಡ್ರಿ 3 ಒಂದ್ಲೆ 3 ಮೂರ್ಲೆ ಅಂದ್ರೆ 3 ಎರಡ್ಲೆ 6 ಆತು. ಅಂದ್ರೆ ಥೀಟಾದ ಬೆಲೆ ಎಷ್ಟಾಯ್ತು ನಮ್ಗೆ? 60 ಡಿಗ್ರಿ ಆಯಿತು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. 13ನೇ ಪ್ರಶ್ನೆ 60 ಡಿಗ್ರಿ ಉತ್ತರ ಬಂತು. ನನ್ನ ಪ್ರಕಾರ 60 ಡಿಗ್ರಿ ಸರಿಯಾಗಿರ್ತಕ್ಕಂಥ ಉತ್ತರ ಇದೆ. ಸರಿ, ಇನ್ಮೇಲೆ ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. 15ನೇ ಪ್ರಶ್ನೆ, ಸಾರಿ 14ನೇ ಪ್ರಶ್ನೆ ಏನಿದೆ ನೋಡಿ. ಒಂದು ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದ ಎಷ್ಟಿದೆ? 14 ಸೆಂಟಿಮೀಟರ್ ಇದೆ. ಒಂದು ಗಡಿಯಾರ ಇದೆ, ಒಂದು ಗಡಿಯಾರ ಈ ರೀತಿ, ಇದ್ರಾಗ ಒಂದು ನಿಮಿಷದ ಮುಳ್ಳದ, ಇದ್ರದ್ದು ಉದ್ದ ಎಷ್ಟಿದೆ ಅಂದ್ರೆ 14 ಸೆಂಟಿಮೀಟರ್ ಇದೆ. ಅಂದ್ರೆ ಇದು ಈ ಮುಳ್ಳು ಪೂರ್ತಿ ಒಂದು ಸುತ್ತ ಹಾಕಿದಾಗ ಒಂದು ತಾಸು ಆಕೈತೆ, ನಿಮ್ಗೆ ಗೊತ್ತೈತಿ. 10 ನಿಮಿಷದಾಗ ಆ ಮುಳ್ಳು ಕ್ರಮಿಸಿರ್ತಕ್ಕಂಥ ವಿಸ್ತೀರ್ಣವನ್ನು ಕಂಡುಹಿಡಿಯಾಕ. ಇದು ಓ ಅಂದ್ಕೊಳ್ಳೋಣ, ಇದು ಎ ಅಂದ್ಕೊಳ್ಳೋಣ. 10 ನಿಮಿಷನಾಗ ಅದು ಬೀಕ್ ಬಂತ ತಿಳ್ಕೊಡ್ರಿ. ಇಲ್ಲಿ ಬೀಗ್ನಾಗ ಬಂತು, ಇಲ್ಲಿಂದ ಇಲ್ಲಿ ಬರುತ್ತಕ ಇದಿಷ್ಟು ಎಷ್ಟು ವಿಸ್ತೀರ್ಣ ಕವರ್ ಆಯ್ತಲ್ಲ ಅದನ್ನ ಕಂಡುಹಿಡಿಬೇಕು ನಾವು. ತ್ರಿಜ್ಯ ಅಂತೂ ಗೊತ್ತೈತಿ. ಆ 10 ನಿಮಿಷನಾಗ ಕೇಂದ್ರದಾಗ ಉಂಟಾಗಿರ್ತಕ್ಕಂಥ ಕೋನ ಕಂಡುಹಿಡ್ಕೋಬೇಕು ನಾವು. ಈಗ ನೋಡ್ರಿ, ನಿಮಿಷದ ಮುಳ್ಳು ಅಂದ್ರೆ 60 ನಿಮಿಷದೊಳಗೆ 60 ನಿಮಿಷ, ಇಲ್ಲಿ ನಾನು ಸಮಯ ಮತ್ತು ಕೋನ ಅಂತ ಒಂದು ಲೆಕ್ಕಾಚಾರ ಮಾಡ್ಕೋತೀನಿ ನೋಡ್ರಿ. ಇಲ್ಲಿ ಸಮಯ ಬರ್ಕೋತೀನಿ, ಆಮೇಲೆ ಕೋನವನ್ನು ಬರಿತೀನಿ. ಎಷ್ಟು ಸಮಯ? 60 ನಿಮಿಷದೊಳಗೆ ಪೂರ್ತಿ ಒಂದು ಸುತ್ತ ಹಾಕೈತೆ ಅದು. ಅಂದ್ರೆ 360 ಡಿಗ್ರಿ ಕೋನವನ್ನು ಉಂಟು ಮಾಡ್ತೈತಿ. ಒಂದು ಪೂರ್ತಿ ಸುತ್ತ ಹಾಕಿದಾಗ 360 ಡಿಗ್ರಿ. ಅದು ನಮ್ಗೆ 60 ನಿಮಿಷಕ್ಕೆ ಬೇಕಾಗಿಲ್ಲ, 10 ನಿಮಿಷನಾಗ ಅದು ಕೋನ ಎಷ್ಟು ಉಂಟು ಮಾಡ್ತೈತಿ ಬೇಕಾಗಿತ್ತು ನಮ್ಗೆ. ಇದು ಎಕ್ಸ್ ಅಂತ ಬರ್ಕೋತೀನಿ ನಾನು. ಈಗ ಹೊರೆ ಗುಣಾಕಾರ ಮಾಡ್ತೀನಿ ನೋಡಿ. X into 60 equal to 360 into 10 ಬರ್ತೈತಿ. ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು? 360 into 10 divided by ಎಷ್ಟು? 60 ಆಯ್ತು. 0 0 ಕ್ಯಾನ್ಸಲ್ ಆಯ್ತು. 6 ಒಂದ್ಲೆ 6 ಆರ್ಲೆ 10 ಆರ್ಲೆ 60 ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? 60. ಎಕ್ಸ್ ಅಂದ್ರೆ ಏನದು? ಕೇಂದ್ರದಲ್ಲಿ ಉಂಟಾಗಿರ್ತಕ್ಕಂಥ ಕೋನ. ಯಾವಾಗ? 10 ನಿಮಿಷ ಟೈಮ್ನಾಗ ಕೇಂದ್ರದೊಳಗೆ ಆ ಮುಳ್ಳಿದ್ದದ್ದು 60 ಡಿಗ್ರಿ ಕೋನವನ್ನು ಉಂಟು ಮಾಡ್ತೈತಿ. ಅಂದ್ರೆ ಇದರ ಅರ್ಥ ಥೀಟಾ ಈಕ್ವಲ್ ಟು ಎಷ್ಟಾಯ್ತು? 60 ಡಿಗ್ರಿ ಆಯಿತು ಅಂತಕ್ಕಂಥದ್ದು ನಾವು ತಿಳ್ಕೊಬೇಕು. ಇನ್ನು 10 ನಿಮಿಷದಲ್ಲಿ ಮುಳ್ಳು ಕ್ರಮಿಸಿದ ವಿಸ್ತೀರ್ಣ. 10 ನಿಮಿಷದಲ್ಲಿ ಮುಳ್ಳು ಕ್ರಮಿಸಿದ ವಿಸ್ತೀರ್ಣ, ಮುಳ್ಳು ಕ್ರಮಿಸಿರ್ತಕ್ಕಂತಹ ವಿಸ್ತೀರ್ಣ ಇದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣಕ್ಕೆ ಸಮ ಆಗ್ತದೆ. ಇದು theta upon 360 into pi r square ಸೂತ್ರ ಹಾಕೋಬೇಕು ನಾವು. ಥೀಟಾದ ಬೆಲೆ 60 ಈಗ ತಾನೇ ಕಂಡು ಹಿಡ್ಕೊಂಡಿದ್ದೀರಿ, ಡಿವೈಡೆಡ್ ಬೈ 360. ನೋಡಿ 60 ಐತಿಲ್ಲ, 60 ಐತಿ, into pi 22/7 into ತ್ರಿಜ್ಯ ಎಷ್ಟಿದೆ ಅಂದರೆ 14, ಅದು 14 ಗುಂಡ್ಲೆ 14. ತ್ರಿಜ್ಯವನ್ನು ಕೊಟ್ಟಿದ್ದಾರೆ. ನಿಮಿಷದ ಮುಳ್ಳಿನ ಉದ್ದ 14 ಸೆಂಟಿಮೀಟರ್ ಅಂದ್ರೆ ಆ ನಿಮಿಷದ ಮುಳ್ಳಿನ ಉದ್ದ ಇದೇನು ನಿಮಿಷದ ಮುಳ್ಳು ಐತಲ್ಲ, ಇದು 14 ಸೆಂಟಿಮೀಟರ್ ಐತೆ. ಅಂದ್ರೆ ತ್ರಿಜ್ಯ ಎಷ್ಟಾಯಿತು? 14 ಸೆಂಟಿಮೀಟರ್ ಆಯಿತು. ಈಗ ಸುಲಭೀಕರಣ ಮಾಡೋಣ. 0 0 ಹಾಕ್ರಿ, ಕ್ಯಾನ್ಸಲ್ ಮಾಡ್ರಿ. 6 ಒಂದ್ಲೆ 6 ಆರ್ಲೆ, 7 ಒಂದ್ಲೆ 7 ಎರಡ್ಲೆ, 2 ಒಂದ್ಲೆ 2 ಮೂರ್ಲೆ, ಇನ್ನು ಕಡೆ ಹೋಗಂಗಿಲ್ಲ. ಆಮೇಲೆ 22 ಮತ್ತು 14 ಗುಣಿಸ್ರಿ. 22 into 14, 22 into 14 ಗುಣಿಸಿದ್ರೆ ಎಷ್ಟು ಬರ್ತದೆ ಅಂತಂದ್ರೆ 308 ಬರ್ತದೆ. 308 divided by 3, 308 divided by 3, 308ಕ್ಕೆ ಮೂರಲೆ ಭಾಗಿಸ್ಕೊರಿ. ಭಾಗಿಸಿ ಉತ್ತರ ಎಷ್ಟು ಬರ್ತದೆ ಅಷ್ಟು ಇಡಬೇಕು. 102.66 ಬರ್ತದೆ. 102.66 ಚದರ ಸೆಂಟಿಮೀಟರ್. ಇದು ನಿಮಗೆ 10 ನಿಮಿಷದಲ್ಲಿ ಆ ನಿಮಿಷದ ಮುಳ್ಳು ಕ್ರಮಿಸಿರ್ತಕ್ಕಂತಹ ವಿಸ್ತೀರ್ಣ. ಇನ್ನು ಮುಂದಿನ ಒಂದು ಪ್ರಶ್ನೆಯನ್ನ ಗಮನಿಸೋಣ. 20 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂಥ ವೃತ್ತ ಚತುರ್ಥಕ ಇದೆ. ಇವಾಗ ವೃತ್ತ ಚತುರ್ಥಕ ಅಂದ್ರೆ ಏನು? ವೃತ್ತದ ನೋಡ್ರಿ, ವೃತ್ತದ ಇದು 1/4 ಪೋರ್ಷನ್, ಇದು ವೃತ್ತ ಚತುರ್ಥಕ. ಇದಕ್ಕೆ OAB ಅನ್ನೋನು, AB ನಿಮಗೆ ಅದು ಕಂಸದ ಭಾಗ, ಇವು OA ಮತ್ತು OB ಸಮನಾಗಿರ್ತಕ್ಕಂಥ ತ್ರಿಜ್ಯಗಳು. 20 ಸೆಂಟಿಮೀಟರ್ ತ್ರಿಜ್ಯವುಳ್ಳ ತ್ರಿಜ್ಯ ಎಷ್ಟಿದೆ? ಇದು 20 ಸೆಂಟಿಮೀಟರ್ ಇದೆ. ಚತುರ್ಥಕದ ವಿಸ್ತೀರ್ಣವನ್ನು ಹಾಗೂ ಆ ಚತುರ್ಥಕದ ಸುತ್ತಳತೆಯನ್ನು ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ಮೊದಲು ವಿಸ್ತೀರ್ಣ ಕಂಡುಹಿಡಿಯೋಣ. ಇದರ ವಿಸ್ತೀರ್ಣ ಎಷ್ಟಕ್ಕೆ ಸಮ ಆಗಬೇಕು? ಚತುರ್ಥಕದ ವಿಸ್ತೀರ್ಣ ಈಕ್ವಲ್ ಟು ಎರಡು ರೀತಿ ಮಾಡ್ಬೋದು. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಸೂತ್ರ ಹಾಕಿ ಮಾಡ್ಬೋದು, ನೇರವಾಗಿ ವೃತ್ತದ ವಿಸ್ತೀರ್ಣದ 1/4 ಭಾಗ, 1/4 ಪೈ ಆರ್ ಸ್ಕ್ವೇರ್ಗೆ ಸಮ ಆಗಿರ್ತದೆ. ವೃತ್ತದ ವಿಸ್ತೀರ್ಣದ 1/4 ಭಾಗಕ್ಕೆ ಸಮ ಆಗ್ಬೇಕಲ್ಲ ಇದು. ನೋಡ್ರಿ, ಒಂದು ತ್ರಿಜ್ಯ ಅಂತ ಒಂದು ವೃತ್ತ ಇದೆ ಅಂದರೆ ಇದ್ರಾಗ ಸಮನಾಗಿರ್ತಕ್ಕಂಥ 4 ಭಾಗ ಮಾಡಿ. ಈ ಪೋರ್ಷನ್ ಅಷ್ಟೇ ಚತುರ್ಥಕ ಭಾಗ, ಇದು 4ನೇ ಒಂದು ಭಾಗ. ಹಾಗಾಗಿ 1/4 ಆಫ್ ಪೈ ಆರ್ ಸ್ಕ್ವೇರ್ ತಗೋಬೇಕು. 1/4 ಇಂಟು 22/7 ಇಂಟು ತ್ರಿಜ್ಯ ಎಷ್ಟಿದೆ? 20 ಇಂಟು 20 ಇದೆ. 4 ಒಂದ್ಲೆ 4 ಐದ್ಲೆ, ಆಮೇಲೆ 2 2 5 ಎರಡ್ಲೆ 10 ಆಯಿತು, 1 100 ಆಯಿತು, ಬಾಗ್ಲೆ ಎಷ್ಟು? 7. ಅಂದ್ರೆ 2200, 2200 ಬಾಗ್ಲೆ 7. 2200ಕ್ಕೆ ನೀವು 7 ಭಾಗಿಸ್ಕೊರಿ. ಭಾಗಿಸಿದ್ರೆ ಅಂದ್ರೆ 314.28 ಬರ್ತದೆ. 314.28 ಚದರ ಸೆಂಟಿಮೀಟರ್ ಬರ್ತದೆ. ಇನ್ನು ಏನು ಕೇಳ್ತಾನೆ ಅವನು? ಸುತ್ತಳತೆಯನ್ನು ಕೇಳ್ತಾನೆ. ಇದು ಸುತ್ತಳತೆ ಏನಾಗಬೇಕು ನೋಡ್ರಿ, ಇದು ತ್ರಿಜ್ಯ ಆರ್, ಇದು ಆರ್, ಇದು ಎಷ್ಟಾಗಬೇಕು? 2 ಪೈ ಆರ್ದು 1/4, 1/4, 2 ಪೈ ಆರ್ದು 1/4 ಅಂದ್ರೆ ಅದು ಎಷ್ಟಾಗಬೇಕು? ಪೈ ಆರ್ ಬೈ 2 ಆಗಬೇಕು. ಇದನ್ನು ತಗೊಳ್ಳೋಣ ಈಗ. ಚತುರ್ಥಕದ ಸುತ್ತಳತೆ, ಚತುರ್ಥಕದ ಸುತ್ತಳತೆ ಈಕ್ವಲ್ ಟು AB ಒಂದು ಭಾಗ, ಆಮೇಲೆ ಸಾರಿ AB ಅಲ್ಲ, ಹಾಂ AB ಒಂದು ಭಾಗ, OA plus OB, AB Kansa plus OA plus OB. ನೋಡ್ರಿ, ಕಂಸ pi r by 2, pi r by 2 plus OA R OBನೂ ಕೂಡ ಏನಾಕತಿ? ಆರ್ ಆಕತಿ. ಇನ್ನು ಪೈದ ಬೆಲೆ 22 ಏಳಾಂಶ, 22 ಏಳಾಂಶ ಹಾಕೋನು. ಆರ್ ಬೆಲೆ 25, ಆರ್ ಬೆಲೆ ಎಷ್ಟಿದೆ? 20 ಇದೆ. Divided by 2 plus 2 into r, 2 r. 2 ಒಂದ್ಲೆ 2 ಹನ್ನೊಂದ್ಲೆ, 11 ಎರಡ್ಲೆ 22, 220 ಬಾಗ್ಲೆ 7 ಪ್ಲಸ್ 2 ಗುಂಡ್ಲೆ ಎಷ್ಟು? 20. ಆರ್ ಬೆಲೆ ಎಷ್ಟಿದೆ? 20 ಸೆಂಟಿಮೀಟರ್ ಇದೆ. ಸುಲಭೀಕರಣ ಮಾಡೋಣ. 220 ಡಿವೈಡೆಡ್ ಬೈ 7 ಪ್ಲಸ್ 40 ಆಯಿತು. 220 ಪ್ಲಸ್ 7 ನಾಲ್ಕಲೆ 28, 280, 280 ಡಿವೈಡೆಡ್ ಬೈ 7. 280ಗೆ 220 ಕೂಡಿಸ್ರಿ. 280 220ಗೆ 280ಯನ್ನು ಕೂಡಿಸಿದರೆ 500 ಆಯಿತು. 500 ಡಿವೈಡೆಡ್ ಬೈ 7. 500ಕ್ಕೆ 7ಲೆ ಭಾಗಿಸಿ ನೋಡ್ರಿ ಎಷ್ಟು ಬರ್ತದೆ. 500 ಡಿವೈಡೆಡ್ ಬೈ 7 ಮಾಡಿದ್ರೆ 71.42 ಬರ್ತದೆ. 71.42 ಸೆಂಟಿಮೀಟರ್. ಇದು ಸುತ್ತಳತೆ. ಯಾವುದರ ಸುತ್ತಳತೆ? ಚತುರ್ಥಕದ ಸುತ್ತಳತೆ. ಇಲ್ಲಾಂದ್ರೆ ಏನು ಮಾಡಿರಿ, 220ಕ್ಕೆ 7 ಭಾಗಿಸ್ರಿ, ಅದೆಷ್ಟು ಬರ್ತಿಲ್ಲ ಅಷ್ಟಕ್ಕೆ 40 ಕೂಡಿಸ್ರಿ, ಆವಾಗ ನಿಮಗೆ 71.42 ಬರ್ತದೆ. ಸರಿ, ಇನ್ನು ಮುಂದಿನ ಒಂದು ಪ್ರಶ್ನೆ, 15ನೇ ಪ್ರಶ್ನೆ. ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ಬರೀರಿ ಅಂತ ಹೇಳಿದ್ದಾರೆ. ವೃತ್ತ ಚತುರ್ಥಕದ ವಿಸ್ತೀರ್ಣ, ವೃತ್ತ ಚತುರ್ಥಕದ ವಿಸ್ತೀರ್ಣ ಈಕ್ವಲ್ ಏನು? ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್, ಅದರದ್ದು ಒಂದು ನಾಲ್ಕಾಂಶ ಭಾಗ pi r square by 4. So 1/4 into pi r square ಬರೆದ್ರೂ ಕೂಡ ಸರಿ ಆಗ್ತದೆ. ಮುಂದಿನ ಪ್ರಶ್ನೆ, 16ನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಚಿತ್ರದಲ್ಲಿ ಓ ವೃತ್ತ ಕೇಂದ್ರ, ತ್ರಿಜ್ಯಾಂತರ ಖಂಡ OAB ವಿಸ್ತೀರ್ಣ ಮತ್ತು ವೃತ್ತದ ವಿಸ್ತೀರ್ಣ ಇದರ ಅನುಪಾತ ಕೊಟ್ಟಿದ್ದಾರೆ. ತ್ರಿಜ್ಯಾಂತರ ಖಂಡ AOB ಅನುಪಾತ ವೃತ್ತದ ವಿಸ್ತೀರ್ಣ, ವೃತ್ತದ ವಿಸ್ತೀರ್ಣ ಎಷ್ಟೈತಿ? 1:5 ಇದೆ. ತ್ರಿಜ್ಯ 7 ಸೆಂಟಿಮೀಟರ್ ಇದೆ. ಹಾಗಾದರೆ AB ಕಂಸದ ಉದ್ದವನ್ನು ಕಂಡುಹಿಡೀರಿ ಅಂತ ಹೇಳಿದ್ದಾರೆ. AB ಕಂಸದ ಉದ್ದ ಕಂಡುಹಿಡಿಬೇಕಂದ್ರೆ ನಾವು ಕಂಸದಲ್ಲಿ, ಆ ಕಂಸದಿಂದ ಕೇಂದ್ರದಲ್ಲಿ ಉಂಟಾಗಿರ್ತಕ್ಕಂಥ ಕೋನವನ್ನು ಲೆಕ್ಕಾಚಾರ ಮಾಡ್ಕೋಬೇಕು. ಅದಕ್ಕೆ ಈ ದತ್ತಾಂಶವನ್ನು ಬಳಸ್ಕೋಬೇಕು. ತ್ರಿಜ್ಯಾಂತರ ಖಂಡ AOB ವಿಸ್ತೀರ್ಣ, ಇದರ ವಿಸ್ತೀರ್ಣ, ಇದಕ್ಕೆ ಸೂತ್ರ ಏನು? ಅಥವಾ ಇದನ್ನ ಅನುಪಾತದಾಗ ಬರೋಣ. ತ್ರಿಜ್ಯಾಂತರ ಖಂಡ AOB ವಿಸ್ತೀರ್ಣ ಬಾಗ್ಲೆ ವೃತ್ತದ ವಿಸ್ತೀರ್ಣ, ವೃತ್ತದ ವಿಸ್ತೀರ್ಣ, ಇವೆರಡರ ಅನುಪಾತ ಏನಂತ ಕೊಟ್ಟಿದ್ದಾರೆ? 1:5 ಅಂತ ಕೊಟ್ಟಿದ್ದಾರೆ. ತ್ರಿಜ್ಯಾಂತರ ಖಂಡಕ್ಕೆ ಸೂತ್ರ ಏನು? Theta upon 360 into pi r square divided by ವೃತ್ತದ ವಿಸ್ತೀರ್ಣಕ್ಕೆ ಸೂತ್ರ ಏನು? Pi r square equal to ಎಷ್ಟು ಬಂತು? 1/5 ಬಂತು. ನೇರವಾಗಿ pi r square pi r square ಹೊಡೆದಾಕ್ರಿ. Theta upon 360 equal to 1/5. Theta upon 360 equal to ಎಷ್ಟು ಬಂತು? 1/5 ಬಂತು. ಅಂದ್ರೆ theta equal to 360 divided by 5. ಐದರಲ್ಲೇ ಭಾಗಿಸ್ರಿ, ಐದೊಳ್ಳೆ 35, ಐದೆರಡಲೆ 10, ಅಂದ್ರೆ 72 ಡಿಗ್ರಿ ಬಂತು. ಇದು ನಿಮಗೆ 72 ಡಿಗ್ರಿ ಬಂತು. ತ್ರಿಜ್ಯ 7 ಸೆಂಟಿಮೀಟರ್ ಐತಿ. ಕಂಸದ ಉದ್ದ, ಈ AB ಕಂಸದ ಉದ್ದವನ್ನು ಕೇಳಿದ್ದಾರೆ. ಕಂಸದ ಉದ್ದವನ್ನು ಕಂಡುಹಿಡಿಯಕ್ಕೆ ಸೂತ್ರ ನೆನಪು ಮಾಡ್ಕೋರಿ. AB ಕಂಸದ ಉದ್ದ, AB ಕಂಸದ ಉದ್ದ ಈಕ್ವಲ್ ಟು, AB ಕಂಸದ ಉದ್ದ equal to theta upon 360 into ಏನಪ್ಪ ಅಂತಂದ್ರೆ 2 into pi into r. Theta ಏನು ಬರ್ತದ? 72 ಇದೆ. 72 divided by 360 into 2 into pi 22 by 7, ತ್ರಿಜ್ಯ 7 ಇದೆ. ಇದನ್ನು ಸುಲಭೀಕರಣ ಮಾಡ್ರೆ ಮುಗೀತು ನೋಡ್ರಿ.
36 ಒಂದಲೇ 36, 36 ಎರಡಲೇ 72, 2 ಒಂದಲೇ 2 ಐದಲೇ ಇದು ಇನ್ನು ಭಾಗ ಹೋಗಂಗಿಲ್ಲ ಅದು. 7 7 ಹೊಡೆದು ಹಾಕ್ರಿ. 22 ಎರಡಲೇ 44, 44ಕ್ಕೆ ಐದಲೇ ಭಾಗಿಸ್ರಿ. ಆವಾಗ ಎ ಬಿ ಕಂಸದ ಉದ್ದ ಸಿಗ್ತದ 8.8, 8.8 ಸೆಂಟಿಮೀಟರ್, 8.8 ಸೆಂಟಿಮೀಟರ್ ಆಗ್ತದೆ ಎ ಬಿ ಕಂಸದ ಉದ್ದ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ರಿ. ಚಿತ್ರ ಕೊಟ್ಟಿದಾರ. ಚಿತ್ರದಲ್ಲಿ ACB ಒಂದು ಅರ್ಧ, ACB ಒಂದು ಅರ್ಧ ವೃತ್ತಖಂಡ, AB 10 centimetre ಐತಿ, AC 6 centimetre ಅದ, AC 6 centimetre ಅದ. ಇಲ್ಲಿ AC ಏನದ 6 ಸೆಂಟಿಮೀಟರ್ ಐತಿ. ಎದಿಂದ ಸಿದವರೆಗೆ ಎಷ್ಟಿದೆ ಅದು 6 ಸೆಂಟಿಮೀಟರ್ ಇದೆ. ಅರ್ಧ ವೃತ್ತದಲ್ಲಿನ ವೃತ್ತಖಂಡಗಳ ವಿಸ್ತೀರ್ಣ ಕಂಡುಹಿಡಿಯಿರಿ. ಅರ್ಧ ವೃತ್ತದಲ್ಲಿನ ವೃತ್ತಖಂಡಗಳ ವಿಸ್ತೀರ್ಣ ನಾವು ಏನು ಕಂಡುಹಿಡಿಬೇಕು? ಈ ತ್ರಿಭುಜ ಬಿಟ್ಟ ಇವೇನು ಎರಡು ವೃತ್ತಖಂಡಗಳದಾವಲ್ಲ, ಇದು ಒಂದು, ಇದು ಒಂದೇ ವೃತ್ತಖಂಡಗಳು, ತ್ರಿಜ್ಯಾಂತರ ಖಂಡಗಳಲ್ಲ. ತ್ರಿಜ್ಯಾಂತರ ಖಂಡ ಬೇರೆ, ವೃತ್ತಖಂಡ ಬೇರೆ. ಮಾಹಿತಿ ಐತೆ ಅಂದ್ಕೊಂಡಿದ್ದೀನಿ ನೋಡ್ರಿ. ಒಂದು ಜ ಮತ್ತು ವೃತ್ತ ಕಂಸ, ಇದರಿಂದ ಆವೃತ ಆಗಿರ್ತಕ್ಕಂಥ ಪ್ರದೇಶಕ್ಕೆ ವೃತ್ತಖಂಡ ಅಂತ ಕರೀತಾರೆ. ಇದು ಸ್ವಲ್ಪ ದೊಡ್ಡದೈತಿ, ಇದು ಸಣ್ಣದೈತಿ. ಇವೆರಡೂ ವೃತ್ತಖಂಡಗಳ ವಿಸ್ತೀರ್ಣಗಳನ್ನ ಕಂಡುಹಿಡಿಬೇಕಾಗೈತೆ. ಅಂದ್ರೆ ನಾವು ಅರ್ಧ ವೃತ್ತದ ವಿಸ್ತೀರ್ಣದೊಳಗೆ ಏನು ಮಾಡಬೇಕು? ಈ ತ್ರಿಭುಜದ ವಿಸ್ತೀರ್ಣ ಬಿಟ್ಟು ಬಿಡಬೇಕು. ನಾ ಈಗ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯಕ್ಕೆ ಪ್ರಯತ್ನ ಪಡ್ತೀನಿ. ಅದಕ್ಕೆ BC ತಗೊಳಕ್ ಬರ್ತೈತೆ ನೋಡ್ರಿ. ಹೆಂಗಂದ್ರೆ ಇದು ಅರ್ಧ ವೃತ್ತದಲ್ಲಿನ ಪರಿಧಿ ಕೋನ ಯಾವಾಗಲೂ ಏನಾಗಿರ್ತೈತೆ ಅಂದ್ರೆ 90 ಡಿಗ್ರಿ ಆಗಿರ್ತೈತಿ. ಇಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಇಲ್ಲ, ಇದು ಯಾವತ್ತು ಲಂಬಕೋನ ಆಗಿರ್ತೈತಿ. ಕೋನ ACB ಇದ್ದದ್ದು ಇಲ್ಲಿ ಎಷ್ಟಾಗಿರ್ತೈತಿ? 90 ಡಿಗ್ರಿ ಆಗಿರ್ತೈತಿ. ಅಂದ್ರೆ ವಿಕರ್ಣ AB ಆಯ್ತು. ಹಾಗಾಗಿ AB square is equal to ಉಳಿದೆರಡು ಬಾಹುಗಳು ಯಾವುವು? AC square plus ಏನು ಬರೀತೀರಿ? BC square ಬರೀತೀರಿ. AC ಎಷ್ಟೈತಿ? 10 ಐತಿ. 10ರ ವರ್ಗ ಈಕ್ವಲ್ ಟು AC square 6ರ ವರ್ಗ BC square, ಗೊತ್ತಿಲ್ಲ BC ಹಂಗೆ ಇಡ್ರಿ ಅದು 100, 6ರ ವರ್ಗ ಎಷ್ಟು? 36 ಪ್ಲಸ್ ಎಷ್ಟು ಏನು ಬರೆಯೋಣ? BC square ಬರೆಯೋಣ. ಅಂದ್ರೆ BC square is equal to ಎಷ್ಟು ಬಂತು ನೋಡ್ರಿ, 100 ಮೈನಸ್ 36, 100ರಾಗ 36 ಹೋದ್ರೆ ಎಷ್ಟು? 64 ಬಂತು. ಅಂದ್ರೆ BC equal to ಎಷ್ಟಾಯ್ತು? 8 ಸೆಂಟಿಮೀಟರ್. ಹೌದಾ? ನಿಮ್ಗೆ BC ಉದ್ದ ಸಿಕ್ಬಿಡ್ತೀವಿ. ಈಗ BC ಉದ್ದ ಸಿಕ್ಕಿರೋದ್ರಿಂದ ಈಗ AB ಏನೈತಿ? ಕರ್ಣ ಐತಿ, ಇದು ಲಂಬಕೋನ ತ್ರಿಭುಜ ಐತಿ. ಇದ್ರ ವಿಸ್ತೀರ್ಣ ತೆಗೀರಿ. ACB ವಿಸ್ತೀರ್ಣ ಈಕ್ವಲ್ ಟು, ಈಗ ತ್ರಿಭುಜ ACB ವಿಸ್ತೀರ್ಣ ಈಕ್ವಲ್ ಟು 1 2 ಅಂಶ ಪಾದ ಗುಂಡ್ಲೆ ಎತ್ತರ, ಪಾದ AC ಎತ್ತರ BC. ನಿಮ್ಗೆ ವಿಕರ್ಣ AB ಆಗ್ತದ. ಲಂಬಕೋನ ಸೀನಾಗ ಐತಿ. ಆ ಲಂಬಕೋನ ಸೀನಾಗ ಏನೈತಲ್ಲ ಅದು ಎದುರಿಗಿಂದ ಬಿಟ್ಟು ಉಳಿದಿನ ಎರಡು ಭಾಗಗಳು ಒಂದು ಪಾದ ಒಂದು ಎತ್ತರ ತಗೋಬೇಕು. 1 2 ಅಂಶ AC AC 6 centimetre ಕೊಟ್ಟಿದ್ದಾನ. BC ಈಗ ತಾನೇ ಕಂಡು ಹಿಡ್ಕೊಂಡ್ರಿ, ಎಷ್ಟೈತಿ? 8 ಐತಿ. ಆರಲ್ಲ ಅದು 6, ಈಗ ತಾನೇ ಇದನ್ನ 8 ಕಂಡು ಹಿಡ್ಕೊಂಡಿದ್ರಿ. 2 ಒಂದ್ಲೆ 2 ಮೂರ್ಲೆ ಅಂದ್ರೆ 8 ಮೂರ್ಲೆ 24 ಚದರ ಸೆಂಟಿಮೀಟರ್ ಆಯ್ತು. ಈಗ ನಾವೇನು ಮಾಡೋಣ? ವೃತ್ತಖಂಡಗಳ ವಿಸ್ತೀರ್ಣ ಅಂದಾರ ಅವ್ರು. ಪ್ರತ್ಯೇಕ ತೆಗೆದು ಬೇಡ, ಎರಡು ಕೂಡ್ಸೇನ ಬರ್ತೈತಿ ಒಮ್ಮೆ. ಅದ ಅರ್ಧ ವೃತ್ತದ ವಿಸ್ತೀರ್ಣದೊಳಗೆ ಈ ತ್ರಿಭುಜದ ವಿಸ್ತೀರ್ಣ ಬಿಡೋಣ. ಈಗ ವೃತ್ತಖಂಡಗಳ ವಿಸ್ತೀರ್ಣ ನಮ್ಗೆ ಬೇಕಾಗಿರೋದೇನು? ಈ ಪೋರ್ಷನ್. ಇಲ್ಲಿ ಛಾಯೆಗೊಳಿಸ್ತೀನಿ ನೋಡಿ, ಇದು ಒಂದು ವೃತ್ತಖಂಡ, ಆಮೇಲೆ ಇದೊಂದು ವೃತ್ತಖಂಡ. ಇದನ್ನ ಸಪ್ರೇಟ್ ಯಾವ್ದು ಸೂತ್ರ ಹಾಕಿ ತೆಗಿಯೋಕ್ಕಾಗಿಲ್ಲ ನಮಗೆ. ಅರ್ಧ ವೃತ್ತದ ವಿಸ್ತೀರ್ಣ ತೆಗೆದ ಅದರೊಳಗೆ ಏನು ಮಾಡೋದು? ತ್ರಿಭುಜದ ವಿಸ್ತೀರ್ಣ ಬಿಟ್ಕೊಡೋದು. ನೋಡಿ, ವೃತ್ತಖಂಡಗಳ ವಿಸ್ತೀರ್ಣ ಈಕ್ವಲ್ ಟು ವೃತ್ತಖಂಡಗಳ ವಿಸ್ತೀರ್ಣ ಈಕ್ವಲ್ ಟು ಏನು ಮಾಡಬೇಕು? ವೃತ್ತಖಂಡಗಳ ವಿಸ್ತೀರ್ಣ ಈಕ್ವಲ್ ಟು ಅರ್ಧ ವೃತ್ತದ ವಿಸ್ತೀರ್ಣ, ಅರ್ಧ ವೃತ್ತದ ವಿಸ್ತೀರ್ಣ. ಈ ಅರ್ಧ ವೃತ್ತದ ವಿಸ್ತೀರ್ಣದೊಳಗೆ ಏನು ಬಿಡಬೇಕು ಅಂತಂದ್ರೆ ಅರ್ಧ ವೃತ್ತದ ವಿಸ್ತೀರ್ಣದೊಳಗೆ ತ್ರಿಭುಜದ ವಿಸ್ತೀರ್ಣವನ್ನು ಬಿಡಬೇಕು. ತ್ರಿಭುಜ ABC ವಿಸ್ತೀರ್ಣವನ್ನು ನಾವೇನು ಮಾಡಬೇಕು? ಕಳಿಬೇಕಾಗ್ತದೆ. ಈಗ ಏನಾಯಿತು? ಅರ್ಧ ವೃತ್ತದ ವಿಸ್ತೀರ್ಣಕ್ಕೆ ಸೂತ್ರ ಏನು? Pi r square. ಆಮೇಲೆ ABC ತ್ರಿಭುಜದ ವಿಸ್ತೀರ್ಣಕ್ಕೆ ಸೂತ್ರ ಏನು? ಸೂತ್ರ ಹಾಕೋದು ಕೂಡ್ರಬೇಡ್ರಿ, 24 ಚದರ ಸೆಂಟಿಮೀಟರ್ ಈಗ ಲೆಕ್ಕ ಮಾಡಿದಿರಿ, ಅದನ್ನ ಹಾಕ್ರಿ. ಅರ್ಧ ವೃತ್ತದ pi r square 22/7 into ತ್ರಿಜ್ಯ ಎಷ್ಟಿದೆ ಇದರದ? 5 ಸೆಂಟಿಮೀಟರ್. 10 ಸೆಂಟಿಮೀಟರ್ ವ್ಯಾಸ ಐತದ, ಅಂದ್ರೆ ವೃತ್ತದ ತ್ರಿಜ್ಯ ಎಷ್ಟಾಕತಿ? 5 ಆಕತಿ. 5 ಗುಂಡ್ಲೆ 5 ಮೈನಸ್ ಎಷ್ಟು? 24. ಇನ್ನು ಇದನ್ನು ಸುಲಭೀಕರಣ ಮಾಡಬೇಕು. 25 22 22 25 ಮತ್ತು 22 ಗುಣಿಸ್ಬೇಕು. 25 ಇಂಟು 22, 2 ಐದಲೇ 10, ಒಂದು ಕೈಲ 2 4 1 50, ಮತ್ತು 50 ಬರೋದ್ಲೆ ಅದು 50, 0 5 5 550 ಬರ್ತದೆ. 550 by 7, 550 divided by 7 minus 24. 550ಗೆ 7ಲೇ ಭಾಗಿಸ್ಕೋಬೇಕು. 550ಗೆ 7ರಿಂದ ಭಾಗಿಸ್ಕೋಬೇಕು. ನೋಡ್ರಿ, ಇಲ್ಲಿ ಚಿಕ್ಕದಾಗಿರ್ತಕ್ಕಂಥ ಮಿಸ್ಟೇಕ್ ಮಾಡಿದೀವಿ. ಅರ್ಧ ವೃತ್ತದ ವಿಸ್ತೀರ್ಣಕ್ಕೆ ಸೂತ್ರ ಏನು ಹಾಕೊಂಡ್ರೆ ಪೈ ಆರ್ ಸ್ಕ್ವೇರ್ ಹಾಕೊಂಡ್ರೆ 1/2 ಹಾಕೋಬೇಕು. ಅರ್ಧ ವೃತ್ತ ಐತ್ಲೆ ಇಂಟು 1/2 ಅಂದರೆ ಇದಕ್ಕೆ ಅರ್ಧಲೇ ಭಾಗಿಸಿದ್ರೆ 550 ಬರಂಗಿಲ್ಲ, ಅದ್ರ ಬದಲು 275 ಬರ್ತದೆ ಸುಲಭೀಕರಣ ಮಾಡಿದರೆ. 275 ಡಿವೈಡೆಡ್ ಬೈ 7, 275 7ರಿಂದ ಭಾಗಿಸಿದ್ರೆ ಭಾಗಿಸಿ ನೋಡ್ರಿ, 39.28 ಬರ್ತದೆ. 39.28ದೊಳಗೆ ಎಷ್ಟು ಕಳಿಬೇಕು? 24 ಕಳಿಬೇಕು. 39.28 ಒಳಗಡೆ 24 ಕಳೀರಿ, 15.28, 15.28 ಚದರ ಸೆಂಟಿಮೀಟರ್ ಬರ್ತದೆ. ಇದು ನಿಮಗೆ ಇಲ್ಲಿ ಏನು ಛಾಯೆಗೊಳಿಸಿತ್ಲ, ಈ ಭಾಗದ ವಿಸ್ತೀರ್ಣ ಆಗ್ತದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕು.